ಈ ಪ್ರಶ್ನೆ ಸ್ವಲ್ಪ ಬೇರೆ ಮಂದಿರ ನಿರ್ಮಾಣದಂತ ಮಹತ್ ಕಾರ್ಯದಲ್ಲಿ ಭಾಗಿಯಾಗೋದ್ರ ಬಗ್ಗೆ ನಿಮ್ಮ ಪರ್ಸನಲ್ ಅಭಿಪ್ರಾಯ ಏನು ಐ ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಪ್ರಧಾನ ಮಂತ್ರಿಗಳ ಕಾರ್ಯಾಲಯದಿಂದ ಹೊರಗೆ ಬಂದೆ ಬಳಿಕ ನನಗೆ ಕೆಲವು ಜವಾಬ್ದಾರಿಗಳು ಬಂದವು ನನಗೆ ಗೊತ್ತಿರಲಿಲ್ಲ ಇಂಥ ಜವಾಬ್ದಾರಿ ನನಗ್ ಬರುತ್ತಂತ ಎರಡು ತಿಂಗಳಾದ ಮೇಲೆ ನನಗೊಂದು ಮೆಸೇಜ್ ಬಂತು ಸರ್ಕಾರ ನನ್ನ ಪ್ರಧಾನಮಂತ್ರಿ ಸಂಗ್ರಹಾಲಯ ಕಟ್ಟಡ ನಿರ್ಮಾಣದ ಚೇರ್ಮನ್ ಆಗಿ ನೇಮಕ ಮಾಡುತ್ತೆ ಅಂತ ಪ್ರಧಾನಮಂತ್ರಿ ಸಂಗ್ರಹಾಲಯ ನಿರ್ಮಾಣದ ಯೋಜನೆ ಅದು ಅದು ಹದಿನಾಲ್ಕನೇ ತಾರೀಕು ಮುಗಿದಿದೆ ಪ್ರಧಾನಿಗಳು ಲೋಕಾರ್ಪಣೆ ಕೂಡ ಮಾಡಿದ್ರು ಇದಾದ ಸ್ವಲ್ಪ ಸಮಯದ ಬಳಿಕ ನನಗೆ ಸರ್ಪ್ರೈಸ್ ಆಗಿತ್ತು ಸುಪ್ರೀಂ ಕೋರ್ಟ್ ರಾಮ ಜನ್ಮಭೂಮಿ ಸಮಸ್ಯೆ ಬಗ್ಗೆ ತೀರ್ಪು ನೀಡಿತ್ತು ಐನೂರು ವರ್ಷಕ್ಕೂ ಹೆಚ್ಚಿನ ವಿವಾದವನ್ನ ಕೋರ್ಟ್ ಬಗೆಹರಿಸಿತ್ತು ಸುಪ್ರೀಂ ಕೋರ್ಟ್ ನ ತೀರ್ಪಿನಲ್ಲಿ ಮಂದಿರ ನಿರ್ಮಾಣ ಸಮಿತಿ ಮತ್ತು ಟ್ರಸ್ಟ್ ನ ಉಲ್ಲೇಖವಿತ್ತು ನನಗೆ ದೇವರಲ್ಲಿ ನಂಬಿಕೆ ಇದೆ ನನಗೆ ಈ ಸ್ಥಾನ ಸಿಕ್ಕಿತು ಐ ಥಿಂಕ್ ನಾನು ಮಂದಿರ ನಿರ್ಮಾಣ ಸಮಿತಿಯ ಮುಖ್ಯಸ್ಥನಾಗಿದ್ದೇನೆ ಮತ್ತು ಕೊಟ್ಟಿದ್ದಾನೆ ಆತನೇ ಈ ಕಾರ್ಯ ಪೂರ್ಣಗೊಳ್ಳುವಂತೆ ಮಾಡ್ತಾನೆ ನಿಮಗಿಂತ ಈ ಸ್ಥಳದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇನ್ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಧನ್ಯವಾದಗಳು ನಿಮಗೆ ಧನ್ಯವಾದಗಳು we uh -huh. ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ಸುವರ್ಣ ನ್ಯೂಸ್